With parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಕಲಿಕಾ ಬಲವರ್ಧನೆಯಲ್ಲಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24ರಲ್ಲಿ ಪ್ರಥಮ ಭಾಷೆ ಕನ್ನಡ 9ನೇ ತರಗತಿಗಾಗಿ ಕಲಿಕಾ ಫಲ 6ಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಗಳಿಗೆ ವಿಡಿಯೋಗಳನ್ನು ತಂದಿದ್ದೀನಿ. ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಮಗೆ ಗೊತ್ತಿರೋ ಹಾಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಅಂದರೆ 9ನೇ ತರಗತಿಯ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ ಮತ್ತು ಸೈನ್ಸಲ್ಲಿನೂ ಕೂಡ ನಾವೇನು ಮಾಡ್ತಾ ಇದ್ದೀವಿ, ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡಿದ್ದೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಒಂದ್ಸರಿ ಹೋಗಿ ನಮ್ಮ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನನಗೆ ಬಹಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. 9ನೇ ತರಗತಿಯ ಕನ್ನಡದ ಕಲಿಕಾ ಫಲ 6ನ್ನು ನೋಡೋಣ. ಕಲಿಕಾ ಫಲ 6ರಲ್ಲಿ ಮೊದಲನೇದಾಗಿರ್ತಕ್ಕಂಥ ಚಟುವಟಿಕೆ ಒಂದಿತ್ತು, ಶಾಲೆಯ ಗ್ರಂಥಾಲಯಕ್ಕೆ ಭೇಟಿ ನೀಡಿ ನಿಮಗೆ ಇಷ್ಟವಾದ ಪುಸ್ತಕಗಳನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸೋಣ ಅಂತಕ್ಕಂಥದ್ದು ಇದೆ. ಇಲ್ಲಿ ನೀವೇನು ಮಾಡಬೇಕಾಗಿತ್ತು, ನಿಮ್ಮ ಲೈಬ್ರರಿಯಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಪುಸ್ತಕವನ್ನು ಅದರ ಮಾಹಿತಿಯನ್ನು ಬರಿಬೇಕಿತ್ತು. ನೋಡಿ, ನಾನು ಓದಿದ ಪುಸ್ತಕದ ಹೆಸರು ಬರೆದಿದ್ದೀನಿ. ಅಲ್ಲಿ ಕರ್ನಾಟಕ ದರ್ಶನ ಇದೆ. ಪುಸ್ತಕವನ್ನು ಬರೆದಿರ್ತಕ್ಕಂಥ ಕವಿ ಅಥವಾ ಲೇಖಕರು ಕೇಳಿದ್ದಾರೆ, ಸುದರ್ಶನ್ ದೇಸಾಯಿ ಅವರು ಬರೆದಿರ್ತಕ್ಕಂಥದ್ದು. ಮುಂದೆ ಈ ಪುಸ್ತಕದಲ್ಲಿ ಒಳಗೊಂಡಿರೋ ಮಾಹಿತಿ ಮತ್ತು ವಿಷಯ ಕುರಿತು ತಿಳಿಸೋಣ ಅಂತ ಕೇಳಿದ್ದಾರೆ. ಮುಖ್ಯವಾಗಿ ಈ ಪುಸ್ತಕದಲ್ಲಿ ಏನಿದೆಪ್ಪ ಅಂದರೆ ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳ ಕುರಿತು ಸಮಗ್ರ ಮಾಹಿತಿ ಇದೆ. ಅಂದರೆ ಆ ಸ್ಥಳಗಳಲ್ಲಿರ್ತಕ್ಕಂಥ ಪೂರ್ವ ಇತಿಹಾಸ ಅನ್ಬೋದು, ವಿಶೇಷತೆ ಅನ್ಬೋದು, ಅಲ್ಲಿರ್ತಕ್ಕಂಥ ಊಟದ ವ್ಯವಸ್ಥೆ, ಆಮೇಲೆ ಉಪಹಾರದ ವ್ಯವಸ್ಥೆ, ಆಮೇಲೆ ಹೋಗ್ತಕ್ಕಂಥ ಭೂ ಸಾರಿಗೆ ಇದೇನೋ, ಅಲ್ಲಿ ವಾಯು ಸಾರಿಗೆ, ರೈಲ್ ಸಾರಿಗೆ ಇದೇನೋ, ಅದನ್ನೆಲ್ಲ ಮಾಹಿತಿಯನ್ನು ನಮ್ಗೆ ಏನು ಮಾಡ್ತದಪ್ಪ ಅಂದ್ರೆ ಈ ಕರ್ನಾಟಕ ದರ್ಶನ ಅಂತಕ್ಕಂಥ ಪುಸ್ತಕ ನಮಗೆ ಒದಗಿಸಿ ಕೊಡ್ತದೆ. ಈ ಥರ ನೀವುಗಳನ್ನು ಸಹಿತ ಬರಿಬಹುದು. ಇನ್ನು ಚಟುವಟಿಕೆ 2, ಗ್ರಂಥಾಲಯ ಪುಸ್ತಕ ಓದೋದು ಅಂತ ಕೇಳಿದ್ದಾರೆ. ಇಲ್ಲಿ ನಿಮ್ಮ ಶಾಲೆಯ ಗ್ರಂಥಾಲಯದಲ್ಲಿ ಬಹಳಷ್ಟು ವಿಧದ ಪುಸ್ತಕಗಳು ಇರ್ತವೆ. ಅದು ಕನ್ನಡಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ ಜೀವನ ಚರಿತ್ರೆ, ಆತ್ಮಕತೆ, ನಾಟಕ, ಕತೆ, ಕಾದಂಬರಿಗಳು, ಪ್ರವಾಸ ಕಥನಗಳು, ವಿಮರ್ಶೆಗಳು ಇರ್ತಾವಲ್ಲ. ಇಲ್ಲಿ ನೀವೇನು ಮಾಡಬೇಕಾಗಿದ್ದಪ್ಪ ಅಂದ್ರೆ ಅವರು ಕೊಟ್ಟಿದ್ದಾರೆ, ಅದರಿಗೆ ಅನುಗುಣವಾಗಿ ನೀವು ಪುಸ್ತಕಗಳನ್ನು ಬರಿಬೇಕು. ಸೊ ಕತೆ ಪುಸ್ತಕಗಳನ್ನು ಬರಿ ಅಂತ ಹೇಳಿದ್ದಾರೆ. ನೀವು ಓದಿರಬೇಕು, ನಿಮ್ಮ ಶಾಲೆಯಲ್ಲಿ ಲೈಬ್ರರಿಯಲ್ಲಿ ತೆಗೆದುಕೊಂಡು ಅದ್ರ ಬಗ್ಗೆ ಇರ್ತಕ್ಕಂಥ ಅದನ್ನು ಯಾರು ಬರೀದ್ರು, ಏನು ಇತಿಹಾಸ ಇದೆ, ಏನೊಂದು ವಿಷಯ ಇದೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇಲ್ಲಿ ನಾನು ಸಹಿತನೂ ಕೂಡ ಬರೆದಿದ್ದೀನಿ. AR Manikanta ಅವರು ಬರೆದಿರುವ ಅಮ್ಮ ಹೇಳಿದ 8 ಸುಳ್ಳುಗಳು ಈ ಪುಸ್ತಕ ಒಂದೊಂದು ಲೇಖನಗಳು ಜೀವನದ ಪಯಣಕ್ಕೆ ದಾರಿ ದಿವಿಗೆಯಂತಿವೆ. ಸೋಲನ್ನ ಮೆಟ್ಟಿ ನಿಂತ ಜನರ ಕತೆಗಳು ನಿಜಕ್ಕೂ ಇಲ್ಲಿ ಸ್ಫೂರ್ತಿದಾಯಕವಾಗಿವೆ. ಒಮ್ಮೆ ಕಂಬನಿ ತರಿಸುವ, ಯೋಚನೆ ಮಾಡುವಂತೆ ಮಾಡಿದ ಒಂದು ಸಣ್ಣ ಪಾಠ ಹೇಳಿ ಹೋಗುವ ಲೇಖನಗಳ ಭಂಡಾರ ಅಮ್ಮ ಹೇಳಿದ 8 ಸುಳ್ಳುಗಳು ಅಂತಕ್ಕಂಥ ಪುಸ್ತಕದಲ್ಲಿ ಇದೆ. ಸೊ ಇದನ್ನು ನಾನು ಕತೆ ಪುಸ್ತಕದಲ್ಲಿ ಬರೆದಿದ್ದೀನಿ. ನಿಮಗೆ ಇಷ್ಟವಾದ ಪುಸ್ತಕಗಳ ಸಹಿತನೂ ಬರಿಬಹುದು. ಇನ್ನು ಎರಡನೇದು ನಾಟಕ ಬರಲಿಕ್ಕೆ ಹೇಳಿದ್ದಾರೆ. ಸೊ ಮೂರರಲ್ಲಿ ಯಾವುದಾದ್ರೂ ನೀವು ಓದಿರ್ತಕ್ಕಂಥ ನಾಟಕದ ಪುಸ್ತಕ.
ನೋಡಿ, ಗಿರೀಶ್ ಕಾರ್ನಾಡ್ ಅವರು ಮುಖ್ಯವಾಗಿ ಯಯಾತಿ ಅಂತಕ್ಕಂಥ ನಾಟಕ ಬರೆದಿದ್ದಾರೆ. ಮುಂದೆ ಇತಿಹಾಸ ಬಳಸಿ ತುಗ್ಲಕನ ಬರೆದ್ರು. ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಕೆಲವು ಗಣ್ಯರು ಭಾರತೀಯ ರಂಗಭೂಮಿಯನ್ನು ಪಾಶ್ಚಾತ್ಯ ಪ್ರಭಾವದಿಂದ ಬಿಡಿಸಿ ಕಟ್ಟಬೇಕಂತೆ ಮಾಡಿದ ಆಲೋಚನೆ ತೋರಿದ ಕಾಳಜಿಗೆ ಸ್ಪಂದಿಸಿದ ಕಾರ್ನಾಡರು ಮುಖ್ಯವಾಗಿ ಜನಪದ ತಂತ್ರಗಳನ್ನು ಬಳಸೋರು ಏನು ಮಾಡಿದಾರಪ್ಪ ಅಂದ್ರೆ ಹಯವದನ ಅಂತಕ್ಕಂಥ ನಾಟಕವನ್ನು ಬರೆದಿದ್ದಾರೆ. ಇದು ಹಯವದನ ನಾಟಕ ಗಿರೀಶ್ ಕಾರ್ನಾಡ್ ಅವ್ರ ಬಗ್ಗೆ ಇತ್ತು. ಮುಂದೆ ಪ್ರವಾಸ ಕಥನ ಕೇಳಿದ್ದಾರೆ. ಸೊ ಓದಿರ್ತಕ್ಕಂಥ ಪ್ರವಾಸ ಕಥನ ಇಲ್ಲಿ ದಿನಕರ್ ದೇಸಾಯಿ ಅವರ ನಾ ಕಂಡ ಪಡುವನ ಮನೋಹರ ಗ್ರಂಥಮಾಲೆಯವರ ನಡೆದು ಬಂದ ದಾರಿಯ ಮೂರನೇ ಸಂಪುಟದಲ್ಲಿ ಅಚ್ಚಾಗಿದೆ. ಅಂದರೆ ಇದು ದೇಸಾಯಿ ಅವರು ಭಾರತ ಪ್ರತಿನಿಧಿಯಾಗಿ ಅಂತಾರಾಷ್ಟ್ರೀಯ ಕೂಲಿಕಾರರ ಪರಿಷತ್ತಿನಲ್ಲಿ ಭಾಗವಹಿಸಲು ಪ್ರವಾಸ ಮಾಡಿದಾಗಿನ ಅನುಭವಗಳನ್ನು ಅವರು ಏನು ಮಾಡಿದಾರಪ್ಪ ಅಂದರೆ ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಸೊ ಇದು ನಿಜಕ್ಕೂ ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಉತ್ತಮವಾದ ಪುಸ್ತಕ ಇದೆ. ಈ ಗ್ರಂಥದಲ್ಲಿ ದೇಸಾಯಿ ಅವರು ಕೂಲಿಕಾರರ ಸಂಘಟನೆ, ಅಲ್ಲಿನಿರ್ತಕ್ಕಂಥ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಶಿಸ್ತು ಆಗಿರ್ಬೋದು, ಪಾಕಶಾಸ್ತ್ರ ಮುಂತಾದವುಗಳನ್ನು ಈ ಪ್ರವಾಸ ಕಥನದಲ್ಲಿ ಅವರು ಕತೆ ರೂಪದಲ್ಲಿ ಅನುಭವಗಳನ್ನು ಬರೆದಿದ್ದಾರೆ. ಇನ್ನು ಮುಂದೆ ನಿಮ್ಮ ನೆಚ್ಚಿನ ಯಾವುದಾದರೂ ಪುಸ್ತಕ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಮುಖ್ಯವಾಗಿ ನಾನು ಏನು ಬರೆದಿದ್ದೀನಿ ಅಂದರೆ DVG ಅವರ ಮಂಕುತಿಮ್ಮನ ಕಗ್ಗು ನನಗಂತೂ ಕೂಡ ಇವತ್ತಿಗೂ ಕೂಡ ನಾನು ಏನು ಮಾಡ್ತೀನಿ, ಪುಸ್ತಕಗಳನ್ನು ಓದ್ತೀನಿ. ಅದರಲ್ಲಿ ಏನು ವಿಶೇಷ ಇದೆ ಅನ್ನೋದನ್ನು ನೋಡೋಣ. ಮಂಕುತಿಮ್ಮನ ಕಗ್ಗಿನಲ್ಲಿ ಏನಿದೆ ಅಂದರೆ ಇದು ಕನ್ನಡದ ಭಗವದ್ಗೀತೆ ಎಂದೇ ಕೆಲವರಲ್ಲಿ ಜನಪ್ರಿಯ ಆಗದ. ಇದು DVG ಅವರ ಜೀವನದ ವಿಶಿಷ್ಟ ಆಯಾಮಗಳನ್ನು, ಜೀವನದ ರೀತಿ ನೀತಿಗಳನ್ನು ಉದಾಹರಣೆ ಸಹಿತವಾಗಿ ಅವರು ಏನು ಮಾಡಿದ್ದಾರೆ, ಎಳೆ ಎಳೆಯಾಗಿ ಬಿಡಿಸಿ ಇಟ್ಟಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಮಹಾಭಾರತ ರಾಮಾಯಣಗಳಲ್ಲದೆ ಪ್ರಸಕ್ತ ಕಾಲದ ಘಟನೆಗಳನ್ನು ಉಲ್ಲೇಖಿಸಿ ಜೀವನ ಮೌಲ್ಯಗಳನ್ನು ಅವ್ರು ಏನು ಮಾಡಿದಾರಪ್ಪ ಅಂದರೆ ತಿಳಿಸಿಕೊಟ್ಟಿದ್ದಾರೆ. ಸೊ ಇದು ಬಹಳ ಮೋಸ್ಟ್ ಆಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ನಾನು ನನ್ನ ಮೆಚ್ಚಿನ ಒಂದು ಪುಸ್ತಕದಲ್ಲಿ ನಾನು ಅದನ್ನು ಬರೆದಿದ್ದೆ. ಇನ್ನು ಚಟುವಟಿಕೆ 3 ಕರಪತ್ರ ಓದೋದು ಅಂತ ಒಂದು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಬಗ್ಗೆ ಒಂದು ಕರಪತ್ರ ಇದೆ, ಇದನ್ನು ಓದಿ. ಓದಿದ ಮೇಲೆ ಪ್ರಶ್ನೆ ಇದೆ, ಈ ಕರಪತ್ರದ ವಿಷಯ ಏನು ಅಂತ ಕೇಳಿದ್ದಾರೆ. ಸೊ ಮುಖ್ಯವಾಗಿ ಈ ಕರಪತ್ರ ಇರ್ತಕ್ಕಂಥದ್ದು ಬಾಲ್ಯ ವಿವಾಹ ನಿಷೇಧ ಅಂತಕ್ಕಂಥ ವಿಷಯದ ಕರಪತ್ರ ಇದೇನಾಗದಪ್ಪ ಅಂದ್ರೆ ಒಳಗೊಂಡಿದೆ. ಮುಂದೆ ಎರಡನೇ ಪ್ರಶ್ನೆ, ಈ ಕರಪತ್ರವನ್ನು ಪ್ರಕಟಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಈ ಕರಪತ್ರವನ್ನು ಪ್ರಕಟಿಸಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರದವರು. ಮುಂದೆ ಈ ಕರಪತ್ರವನ್ನು ಓದಿದಾಗ ಅರ್ಥವಾದ ಮುಂಜಾಗ್ರತಾ ಕ್ರಮ ಏನು ಅಂತ ಕೇಳಿದ್ದಾರೆ. ಸೊ ಬಾಲ್ಯ ವಿವಾಹ ಮಾಡೋದು ಅಪರಾಧ. ಬಾಲ್ಯ ವಿವಾಹ ಕಂಡು ಬಂದರೆ ನಿಜಕ್ಕೂ ಕೂಡ ಏನಾಗ್ತದಪ್ಪ ಅಂದ್ರೆ ಉಗ್ರ ರೂಪದ ಕಠಿಣ ಶಿಕ್ಷೆಗಳು ನಮಗೆ ಸಿಗ್ತಾವ ಅನ್ನೋದು ನಮ್ಗೆ ಏನಾಗ್ತದ ಗೊತ್ತಾಗ್ತದ. ಇನ್ನು ಈ ಕರಪತ್ರದಲ್ಲಿ ಸೂಚಿಸಿರೋ ಬಾಲ್ಯ ವಿವಾಹ ನಿಷೇಧ ಅಧಿಕಾರಿಗಳ ಬಗ್ಗೆ ಮಾಹಿತಿ ಬರೆಯೋಣ ಅಂತ ಕೇಳಿದ್ದಾರೆ. ಅಲ್ಲಿ ಬಹಳ ಜನರ ಬಗ್ಗೆ ಬರೆದಿದ್ದಾರೆ. ಶಾಲೆ ಮುಖ್ಯೋಪಾಧ್ಯಾಯರಿದ್ದಾರೆ, ಗ್ರಾಮ ಲೆಕ್ಕಿಗರಿದ್ದಾರೆ, ಗ್ರಾಮ ಪಂಚಾಯತ್ ಅಧಿಕಾರಿಗಳಿದ್ದಾರೆ, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಪೊಲೀಸ್ ಇಲಾಖೆಯವ್ರ ಬಗ್ಗೆನೂ ಕೂಡ ಬರೆದಿದ್ದಾರೆ. ಚಟುವಟಿಕೆ 4ರಲ್ಲಿ ಕರಪತ್ರ ರಚಿಸೋಣ ಅಂತ ಕೇಳಿದ್ದಾರೆ. ದಾಖಲಾತಿ ಆಂದೋಲನಕ್ಕೆ ತಕ್ಕಂತೆ ಒಂದು ಕರಪತ್ರವನ್ನು ರಚನೆ ಮಾಡಬೇಕಾಗದ. ಆಲ್ರೆಡಿ ಇಲ್ಲಿ ಒಂದು ನಾನು ಅಡ್ಮಿಷನ್ ಸ್ಲಿಪ್ಪನ್ನು ಎಸ್ ಗೂಗಲ್ದಿಂದ ಸರ್ಚ್ ಮಾಡಿ ತೊಗೊಂಡಿದ್ದೆ, ಇದು ಸಿಕ್ಕಿತ್ತು. ಇದೇ ಥರ ಮೇಲೆ ನಿಮ್ಮ ಶಾಲೆ ಹೆಸರನ್ನು ಬರ್ಕೊಡ್ರಿ. ಆಮೇಲೆ 2023-24ನೇ ಸಾಲಿನ ಪ್ರವೇಶ ಆರಂಭ, ನಮ್ಮ ಸೌಲಭ್ಯಗಳು ಅಂತ ಹೇಳಿದ್ದಾರೆ. ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ ಏನೇನು ಉಚಿತ ದಾಖಲಾತಿ, ಸಮವಸ್ತ್ರ, ಪಠ್ಯಪುಸ್ತಕ, ಇದನ್ನೆಲ್ಲನೂ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ಸೇಮ್ ಟು ಸೇಮ್ ಪಾಯಿಂಟ್ಸ್ ಹಾಕಿ ಇಲ್ಲಿ ಹೇಗಿದೆ ಅಲ್ಲ ಹಾಗೆ ಬರೀರಿ, ಚಿತ್ರಗಳಿದ್ರೆ ಚಿತ್ರ ಬರೀರಿ. ಸೊ ಲಾಸ್ಟ್ ಇಲ್ಲಿ ಕೆಳಗಡೆ ಏನು ಬರಬೇಕು, 1ನೇ ತರಗತಿಯಿಂದ ನಿಮ್ಮ ಶಾಲೆಯಲ್ಲಿ ಎಷ್ಟು 8, 9, 10 ಇದ್ರೆ 8ರಿಂದ 10ನೇ ತರಗತಿಗೆ ಪ್ರವೇಶ ಪ್ರಾರಂಭ ಅಂತ ನೀವೇನು ಮಾಡಬೇಕು, ಬರಿಬೇಕು. ಇಲ್ಲಿ ಕೆಳಗಡೆ ಫೋನ್ ನಂಬರು ಮತ್ತು ಅಡ್ರೆಸ್ ಇದೆಯಲ್ಲ, ಅಲ್ಲಿ ನೀವೇನು ಬರಿಬೇಕು, ಪ್ರಧಾನ ಗುರುಗಳು, ಶಿಕ್ಷಕ ವರ್ಗ, SDMC ಅಧ್ಯಕ್ಷರು, ಸದಸ್ಯರು ಮತ್ತು ಇವರ ಪರವಾಗಿ ಅಂತ ತಾವೇನು ಮಾಡ್ಬೋದಪ್ಪ ಅಂತಂದರೆ ಬರೀಬಹುದು ಅಂತಕ್ಕಂಥದ್ದು ಇತ್ತು. ಇಷ್ಟು ಬರೆದ್ರೆ ಕರಪತ್ರ ಏನಾಗ್ತದಪ್ಪ ಅಂದ್ರೆ ರೆಡಿ ಆಗ್ತದೆ. ಇನ್ನು ಚಟುವಟಿಕೆ 5 ದಿನಪತ್ರಿಕೆ ಓದೋದು ಅಂತ ಇದೆ. ಸೊ ಇಲ್ಲಿ ಆಲ್ರೆಡಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಮೊದಲ ಪ್ರಶ್ನೆ, ನೀನು ಓದಿದ ಅಥವಾ ನೋಡಿರುವ ದಿನಪತ್ರಿಕೆಗಳ ಹೆಸರುಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ಪ್ರಜಾವಾಣಿ, ವಿಜಯವಾಣಿ, ಕನ್ನಡಪ್ರಭ, ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ದಿನಪತ್ರಿಕೆ ವರದಿ ಯಾವ ವಿಷಯ ಒಳಗೊಂಡಿದೆ? ಅದು ಶಿಕ್ಷಕರ ದಿನಾಚರಣೆ ವಿಷಯವನ್ನು ಒಳಗೊಂಡಿದೆ. ಇನ್ನು ರಾಧಾಕೃಷ್ಣನವರ ಹುಟ್ಟಿದ ದಿನವನ್ನು ಶಿಕ್ಷಕರ ದಿನವಾಗಿ ಆಚರಿಸಲಿಕ್ಕೆ ಕಾರಣ ಏನು? ರಾಷ್ಟ್ರಪತಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮದಿನದ ನೆನಪಿಗಾಗಿ ಅವರ ಹುಟ್ಟಿದ ದಿನಾಂಕವನ್ನು ಶಿಕ್ಷಕರ ದಿನಾಚರಣೆಯಾಗಿ ಆಚರಣೆ ಮಾಡ್ತಾರೆ. ಗುರುವಿಲ್ಲದೆ ಗುರಿಯನ್ನು ತಲುಪೋದು ಕಷ್ಟ, ಈ ಹೇಳಿಕೆಯನ್ನು ನಿಮ್ಮ ಮಾತುಗಳಲ್ಲಿ ಚರ್ಚಿಸಿ ಬರೀರಿ ಅಂತಿದ್ದಾರೆ. ಹೌದು, ಸೊ ಗುರುವಿಲ್ಲದೆ ಗುರಿ ತಲುಪೋದು ಕಷ್ಟ. ನಮಗೆ ಗುರುಗಳು ಮಾರ್ಗದರ್ಶನ ಮಾಡ್ತಾರೆ, ಸ್ಫೂರ್ತಿ ತುಂಬ್ತಾರೆ, ಪ್ರೇರಣೆಯನ್ನು ಕೊಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ ಅನ್ನೋದನ್ನು ಬರೀರಿ. ಇನ್ನು 5ರಲ್ಲಿ ಕಲಿಕಾ ಹಬ್ಬ ಶೀರ್ಷಿಕೆ ಅಡಿಯಲ್ಲಿ ಗೆಳೆಯರೊಂದಿಗೆ ಚರ್ಚಿಸಿ ವರದಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನನ್ನ ಕಲಿಕಾ ಹಬ್ಬದ ಬಗ್ಗೆ ಬರೆದಿದ್ದೀನಿ. ನಮ್ಮ ಶಾಲೆಯಲ್ಲಿ 2 ದಿನಗಳ ಕಾಲ ಕಲಿಕಾ ಹಬ್ಬವನ್ನು ಆಯೋಜನೆ ಮಾಡಿದರು. ಆ ಕಲಿಕಾ ಹಬ್ಬದಲ್ಲಿ ನಾನು ಭಾಗವಹಿಸಿದ್ದೆ. ವಿಶೇಷ ಸಂಪನ್ಮೂಲ ವ್ಯಕ್ತಿಗಳು ನಮಗೆ ಜ್ಞಾನ, ವಿಜ್ಞಾನ, ಪ್ರಯೋಗ, ಕಲೆ, ಸಂಗೀತ ಹಾಗೂ ಪಠ್ಯ ವಿಷಯದ ಕುರಿತು ಏನು ಮಾಡಿದ್ರಪ್ಪ ಅಂದ್ರೆ ಸರಳವಾದ ಚಟುವಟಿಕೆ ಮನ ಮುಟ್ಟುವಂತೆ ಮಾಡಿಸಿದ್ರು. ಅದರಲ್ಲಿ ವಿಜ್ಞಾನದ ಸರಳ ಪ್ರಯೋಗಗಳಂತೂ ಬಹಳಷ್ಟು ಉತ್ತಮವಾಗಿದ್ದವು. ನಾನು ಟೊಪ್ಪಿಗೆಗಳನ್ನು ಮಾಡೋದನ್ನು ಕಲಿತುಕೊಂಡೆ. ಎಸ್, ನಮ್ಮ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಮಾಡಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕ್ರಾಫ್ಟ್ ವರ್ಕ್ಗಳನ್ನು, ವಿಜ್ಞಾನದ ಪ್ರಯೋಗಗಳನ್ನು ಮಾಡಿ ತೋರಿಸಿದೆ ಅನ್ನೋದನ್ನು ನಾನು ಬರೆದಿದ್ದೀನಿ. ನೀವುಗಳು ಸಹಿತ ಅದನ್ನು ಬರಿಬೋದು. ಇನ್ನು ಲಾಸ್ಟ್ ಒಂದು ಕ್ವಶನ್ ಇದೆ, ದಿನಪತ್ರಿಕೆಯಲ್ಲಿ ಯಾವ ಪ್ರಕಾರದ ಸುದ್ದಿಗಳು ಬರ್ತವೆ, ಅವುಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಸೊ ದಿನಪತ್ರಿಕೆಯಲ್ಲಿ ತಮಗೆ ಗೊತ್ತಿದೆ, ರಾಜ್ಯ, ರಾಷ್ಟ್ರ, ಜಿಲ್ಲೆ, ಸ್ಥಳೀಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ರಾಜಕೀಯ, ಸಾಮಾಜಿಕ, ಆರ್ಥಿಕ, ಕ್ರೀಡೆ, ಮನೋರಂಜನೆ, ಪ್ರಚಲಿತ ವಿದ್ಯಮಾನ ಮತ್ತು ಜಾಹೀರಾತುಗಳು ಕೂಡ ಏನಾಗ್ತಾವಪ್ಪ ಅಂದ್ರೆ ಬರ್ತಾವ. ಇನ್ನು ಲಾಸ್ಟಲ್ಲಿ ಎಸ್ ಕೈಬರಹ ಅಂತ ಇದೆ, ಜಸ್ಟ್ ಅದನ್ನು ಓದಿದ್ರೆ ಸಾಕು. ಇಷ್ಟಿತ್ತು 9ನೇ ತರಗತಿಯ 6ನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ದಯಮಾಡಿ ಅವುಗಳನ್ನು ಜಾಯಿನ್ ಮಾಡೋದು.